ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತಿನ ಈ ವಿಡಿಯೋನಾಗ ನಾವು ದೀಪಾವಳಿ ಮುಹೂರ್ತ ಟ್ರೇಡಿಂಗ್ ಏನು ಇರ್ತೈತಲ್ಲ ರೀ ಸ್ಟಾಕ್ ಮಾರ್ಕೆಟ್ನಾಗ, ಆ ಮುಹೂರ್ತ ಟ್ರೇಡಿಂಗ್ನಾಗ ಯಾವ ಸೆಕ್ಟರ್ದು ಸ್ಟಾಕ್ಗಳ್ನ ಹೂಡಿಕೆ ಮಾಡ್ರೆ ನಮಗೆ ಚಲೋ ಲಾಭ ಆಗ್ಬೋದಂತ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನೋಡ್ರಿ, ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಪ್ರತಿ ವರ್ಷ ದೀಪಾವಳಿಗೆ ಮುಹೂರ್ತ ಟ್ರೇಡಿಂಗ್ ಅಂತ ಇರ್ತೈತಿ. ಒಂದು ತಾಸದ ವೀಕ್ಷಕರೇ ಸಮಯ ಅವಧಿ ಇರ್ತೈತಿ, ಒಂದ ತಾಸು ಮಾರ್ಕೆಟ್ ಓಪನ್ ಇರ್ತೈತಿ. ಸಾಮಾನ್ಯವಾಗಿ ನಿಮ್ಮೆಲ್ಲರಿಗೂ ಗುರ್ತ ಇರ್ಬೋದ, ಒಂಬತ್ತು ಹದಿನೈದರಿಂದ ಮೂರುವರೆ ತನಕ ಮಾರ್ಕೆಟ್ ಓಪನ್ ಇರ್ತೈತಿ. ಬಟ್ ಮುಹೂರ್ತ ಟ್ರೇಡಿಂಗ್ ದಿನ ಖರೆ ಅಂದ್ರೆ ಸ್ಟಾಕ್ ಮಾರ್ಕೆಟ್ ಹಾಲಿಡೇ ಇರ್ತೈತಿ. ಆದ್ರೂ ಅದು ಒಂದು ಟೈಮ್ ಭಾಳ ಚಲೋ ಅಂತ ಒಂದು ತಾಸು ಅಷ್ಟ ವೀಕ್ಷಕರೇ ಮಾರ್ಕೆಟ್ ಓಪನ್ ಇಟ್ಟಿರ್ತಾರ. ಆ ಒಂದು ತಾಸ್ನಾಗ ನೀವು ಟ್ರೇಡಿಂಗನ್ನು ಮಾಡ್ಬೋದ, ಹೂಡಿಕೆನೂ ಮಾಡ್ಬೋದ. ಬಟ್ ಯಾರು ಹೆಚ್ಚು ಟ್ರೇಡಿಂಗ್ ಮಾಡಂಗಿಲ್ಲ, ಹೂಡಿಕೆನ ಮೇನ ಮಾಡ್ತಾರ. ನೋಡ್ರಿ, ಈ ವರ್ಷದ ಮುಹೂರ್ತ ಟ್ರೇಡಿಂಗ್ ಯಾವಾಗೈತಂತ ಫಸ್ಟ್ ತಿಳ್ಕೊಳ್ಳೋಣ. ಎರಡ್ ಸಾವಿರದ ಇಪ್ಪತ್ತೈದರ ಮುಹೂರ್ತ ಟ್ರೇಡಿಂಗ್ ಇಪ್ಪತ್ತೊಂದು ಅಕ್ಟೋಬರ್ಗೆ ಐತ್ರಿ. ಮಧ್ಯಾಹ್ನ ಒಂದು ನಲ್ವತ್ತೈದರಿಂದ ಎರಡು ನಲ್ವತ್ತೈದು ತನಕ ಮಾರ್ಕೆಟ್ ಓಪನ್ ಇರ್ತೈತಿ. ಈ ಒಂದ್ ತಾಸ್ನಾಗ ನೀವು ಹೂಡಿಕೆ ಮಾಡ್ಬೋದಾ. ಎಲ್ಲ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ವೀಕ್ಷಕರೇ ಆ ಟೈಮ್ನಾಗ ಹೂಡಿಕೆ ಮಾಡ್ತಾರೆ ಸ್ಟಾಕ್ ಮಾರ್ಕೆಟ್ನಾಗ. ಯಾಕಂತಂದ್ರೆ ಆ ಒಂದು ಸಮಯನಾಗ ಹೂಡಿಕೆ ಮಾಡ್ರ ಯಾವಾಗನೂ ರೊಕ್ಕ ಹೆಚ್ಚಾಕೊಂತನ ಹೋಗ್ತೈತಿ, ರೊಕ್ಕ ಕಡಿಮೆ ಆಗಂಗಿಲ್ಲ ಅನ್ನೋ ನಂಬಿಕೆನೂ ಐತಿ. ಅದ ಕಾರಣ ವೀಕ್ಷಕರೇ, ಆ ಟೈಮ್ನಾಗ ನಿಮ್ಮ ಕಡೆ ಸ್ವಲ್ಪ ರೊಕ್ಕ ಇರಲಿ ಅಥವಾ ಹೆಚ್ಚು ರೊಕ್ಕ ಇರಲಿ, ಸ್ವಲ್ಪ ನೀವು ಹೂಡಿಕೆ ಮಾಡಕನ ಬೇಕಾಗ್ತೈತಿ. ಯಾಕಂತಂದ್ರೆ ಅದೊಂದು ಹಿಂದೂ ಧರ್ಮ ಪ್ರಕಾರ ಒಳ್ಳೆಯ ಸಮಯ ಅಂತ ಹೇಳಿದಾರ. ಅದ ಕಾರಣ ಇವತ್ತಿನ ವಿಡಿಯೋನ್ಯಾಗ ಆ ಸಮಯನಾಗ ನಾವು ಯಾವ ಸೆಕ್ಟರ್ನ ಹೂಡಿಕೆ ಮಾಡ್ರೆ ನಮ್ಗೆ ಪಾಸಿಟಿವ್ ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಸೆಕ್ಟರ್ಗಳ ಹೆಸರು ಹೇಳೋಕ್ಕಿಂತ ಮೊದಲ ಫಸ್ಟ್ ನಾ ಯಾವ ಥರ ಸೆಕ್ಟರನ್ನು ತೊಗೊಂಡೇನಿ ಅಂತ ತಿಳ್ಕೊರಿ. ನೋಡ್ರಿ, ಸ್ಟಾಕ್ ಮಾರ್ಕೆಟ್ನ ವೀಕ್ಷಕರೇ, ಯಾವಾಗನು ಯಾವುದು ಸೆಕ್ಟರ್ನಾಗ ನೀವು ಹೂಡಿಕೆ ಮಾಡ್ರೆ ಆ ಸೆಕ್ಟರ್ ಭಾಳ ವರ್ಷ ತನಕ ಇರ್ತೈತೋ ಇಲ್ಲೋ ಅಂತ ನೀವು ನೋಡ್ಬೇಕು. ಲಾಂಜಿವಿಟಿ ಅಂತೀವಿ ನಾವು. ಅಂದ್ರೆ ಎಕ್ಸಾಂಪಲ್ ನೋಡ್ಬೇಕು ನೀವು ವೀಕ್ಷಕರೇ, ಏನು ಪಿಜ್ಜಾ ನಾಲ್ಕುನೂರಿಂದ ಐದುನೂರು ವರ್ಷ ಹಿಂದನೂ ಪಿಜ್ಜಾ ತಿಂತಿರ್ ಜನರ, ಈಗನೂ ವೀಕ್ಷಕರೇ ಪಿಜ್ಜಾ ತಿಂತಾರೆ ಜನರ. ಈ ಥರ ಮೊದಲು ಚಪಾತಿ ತಿಂತಿರ್ ಜನ ಈಗೂ ಚಪಾತಿ ತಿಂತಾರ, ಮುಂದೆ ನೂರು ವರ್ಷ ತನಕನೂ ಜನರ ಚಪಾತಿ ಮತ್ತು ರೊಟ್ಟಿ ತಿಂತಾರ. ಅಂಥ ಸೆಕ್ಟರ್ನ ಹೂಡಿಕೆ ಮಾಡ್ರೆ ಏನಾಗ್ತೈತ್ರಿ, ಸೆಕ್ಟರ್ ಯಾವಾಗನೂ ಖಾಯಂ ಇರ್ತೈತಿ, ಅದಕ್ಕೆ ರೀಪ್ಲೇಸ್ ಮಾಡೋಕೆ ಯಾವುದು ಬೇರೆ ಸೆಕ್ಟರ್ ಬರಂಗಿಲ್ಲ. ಅದ ಕಾರಣ ವೀಕ್ಷಕರೇ, ಅದ ಕಾರಣ ಅದ್ರಲ್ಲೇ ಇನ್ವೆಸ್ಟರ್ಸ್ಗೆ ಭಾಳ ಲಾಭ ಆಗೋ ಚಾನ್ಸಸ್ ಇರ್ತೈತಿ. ಮತ್ತು ಅಂಥ ಸೆಕ್ಟರ್ನ ಹೂಡಿಕೆ ಮಾಡ್ರೆ ನಿಮ್ಗೆ ಲಾಂಗ್ ಟರ್ಮ್ನಾಗ ವೆಲ್ತ್ ಆಗ್ತೈತಿ. ಈ ಎಕ್ಸಾಂಪಲ್ ನೀವು ತಿಳ್ಕೊಬೋದ, ಟೆಲಿಫೋನ ಟೆಲಿಫೋನ್ ಇದ್ದು ರೀ ವೀಕ್ಷಕರೇ ಮೊದಲ ಅವು ನೋಡ್ಬೋದ, ಅವಾಗಿನ ಕಾಲ ಜನರ್ಗೆ ಟೆಲಿಫೋನ ಫ್ಯೂಚರ ಮುಂದೆ ಟೆಲಿಫೋನ ನಡಿತೈತಿ ಹಂಗೆ ಹಿಂಗೆ ಅಂತ ಯೋಚನೆ ಮಾಡಿರಂತಂದ್ರೆ ವೀಕ್ಷಕರೇ ಫೇಲ್ ಆಗ್ತಿರೋರು. ಯಾಕಂತಂದ್ರೆ ಈಗ ಟೆಲಿಫೋನ್ ಯಾರ ಕಡೆನೂ ಇಲ್ಲ, ಈಗ ಎಲ್ಲರ ಕಡೆ ಮೊಬೈಲ್ ಐತಿ. ಅದ ಕಾರಣ ಆ ಥರ ರೀಪ್ಲೇಸ್ ಮಾಡಕ್ಕೆ ಬರಬಾರ್ದು ಆ ಸೆಕ್ಟರ್. ಆ ಥರ ಇರೋ ಸೆಕ್ಟರ್ನಾಗ ಹೂಡಿಕೆ ಮಾಡ್ರೆ ನಮ್ಗೆ ಲಾಂಗ್ ಟರ್ಮ್ನಾಗ ರೊಕ್ಕ ಆಗ್ತೈತೆ ಅಂತ ನಿಮ್ದು ತಲೆಗಿರ್ಬೇಕು. ಈಗ ನಾ ಹೇಳೋ ಸೆಕ್ಟರ್ಗಳ ಒಂದೊಂದು ಯಾವ ಸೆಕ್ಟರ್ ಇದಾವ ಮತ್ತು ಒಂದೊಂದು ಈಗ ಸನ್ರೈಸ್ ಆಗತ್ತವ, ಈಗ ವೀಕ್ಷಕರೇ ಸೂರ್ಯೋದಯ ಆಗತೈತವ ಸೆಕ್ಟರ್ನಾಗ, ಇನ್ನೂ ಭಾಳ ವರ್ಷ ತನಕ ಇರ್ಬೋದಂತ ನನಗೆ ಅನಿಸ್ತೈತಿ. ಬರೀ ಇದು ನಿಮಗೆಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದಂತ ನನಗನ್ನಿಸ್ತೈತಿ. ಈಗ ಬರೀ ಯಾವ ಸೆಕ್ಟರ್ ಯಾವ್ದಂತ ಒನ್ ಬೈ ಒನ್ ತಿಳ್ಕೊಳ್ಳೋಣ.
ವೀಕ್ಷಕರೇ, ಒಂದನೇ ಸೆಕ್ಟರ್ ಯಾವುದಂತಂದ್ರೆ ಟೆಕ್ನಾಲಜಿ ಮತ್ತು ಎ ಐ. ಈಗಿನ ಕಾಲ್ನಾಗ ಟೆಕ್ನಾಲಜಿ ಭಾಳ ಇಂಪಾರ್ಟೆಂಟ್. ಟೆಕ್ನಾಲಜಿ ಮೊದಲೂ ಇತ್ತ, ಈಗನೂ ಐತಿ, ಮುಂದೂ ಇರ್ತೈತಿ ಅಥವಾ ಇದಕ್ಕಿಂತನೂ ಹೆಚ್ಚು ಇರ್ತೈತಿ ಅಂತ ನನಗನ್ನಿಸ್ತೈತಿ. ಯಾಕಂತಂದ್ರೆ ಟೆಕ್ನಾಲಜಿ ಈಗಿನ ಕಾಲ್ನಾಗ ಭಾಳ ಇಂಪಾರ್ಟೆಂಟ್ ಆಗೈತಿ. ಒಂದು ಬ್ಯಾಂಕ್ ಅಕೌಂಟ್ ಆಗಲಿ ಅಥವಾ ಒಂದು ಬ್ಯಾಂಕ್ ಇದ್ರೆ ಅದ್ರಾಗೂ ಟೆಕ್ನಾಲಜಿ ಬೇಕ್ರಿ. ಮತ್ತು ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತೈತಿ, ಟ್ರೈನ್ ಟಿಕೆಟ್ ಬುಕ್ ಮಾಡೋಕೆ ಟೆಕ್ನಾಲಜಿ ಬೇಕಾ, ಪ್ಲೇನ್ ಟಿಕೆಟ್ ಬುಕ್ ಮಾಡೋಕೆ ಟೆಕ್ನಾಲಜಿ ಬೇಕಾ, ಮೂವಿ ಟಿಕೆಟನ್ನು ಬುಕ್ ಮಾಡೋಕೆ ಟೆಕ್ನಾಲಜಿ ಬೇಕಾ, ಎಜುಕೇಷನನ್ನು ಕಲಿಯೋಕೆ ಟೆಕ್ನಾಲಜಿ ಬೇಕಾ. ಈಗೇನು ನೀವು ನಂದು ಯೂಟ್ಯೂಬ್ ನೋಡತ್ತೀರಿ, ನನ್ನ ಚಾನಲ್ ಅದು ನೋಡೋಕೆ ಸದ್ಯಕ್ಕೆ ಟೆಕ್ನಾಲಜಿ ಬೇಕಾ. ಅದ ಕಾರಣ ಈಗಿನ ಕಾಲ್ನಾಗ ಜನರಿಗೆ ಟೆಕ್ನಾಲಜಿ ಮತ್ತು ಎ ಐದ ಭಾಳ ಅವಶ್ಯಕತೆ ಐತಿ. ಫ್ಯೂಚರ್ನಾಗನು ವೀಕ್ಷಕರೇ ಈ ಸೆಕ್ಟರ್ನಾಗ ಭಾಳ ಗ್ರೋತ್ ಇರ್ತೈತಿ ಅಥವಾ ಭಾಳ ಈ ಸೆಕ್ಟರ್ನಾಗ ಏನಿರೋ ಕಂಪ್ನಿಗಳು ಭಾಳ ಗ್ರೋತ್ ತೋರಿಸ್ತೈತೆ ಅಂತ ನನಗನ್ನಿಸ್ತೈತಿ. ಅದ ಕಾರಣ ವೀಕ್ಷಕರೇ, ಎ ಐ ಮತ್ತು ಟೆಕ್ನಾಲಜಿ ರಿಲೇಟೆಡ್ ಸೆಕ್ಟರ್ನಾಗ ಇನ್ನು ಮಿಡ್ ಕ್ಯಾಪ್ ಅಥವಾ ಸ್ಮಾಲ್ ಕ್ಯಾಪ್ ಕಂಪ್ನಿಗಳು ಒಂದು ಚಲೋ ಫಂಡಾಮೆಂಟಲ್ ಇರೋ ಚಲೋ ಕಂಪ್ನಿ ಒಂದು ಯಾವ್ದ್ರೆ ಆರಿಸಿರಿ ಅಂತಂದ್ರೆ ನಿಮ್ಗೆ ಫ್ಯೂಚರ್ನಾಗ ಈಗೆಲ್ಲ ಈ ಒಂದು ದೀಪಾವಳಿಗಿಲ್ಲ ವೀಕ್ಷಕರೇ, ಈ ಒಂದು ದೀಪಾವಳಿನಾಗ ನೀವು ಹೂಡಿಕೆ ಮಾಡ್ರೆ ಇಲ್ಲಿಂದ ಐದು ಐದು ವರ್ಷ ದೀಪಾವಳಿ ಅಥವಾ ಹತ್ತು ವರ್ಷಕ್ಕೆ ಏನು ಬರ್ತೈತೆ ದೀಪಾವಳಿ, ಅಲ್ಲಿ ತನಕ ವೀಕ್ಷಕರೇ ನಿಮ್ಗೆ ಚಲೋ ವೆಲ್ತ್ ಮಾಡಿಕೊಡ್ಬೋದು ಅಂತ ನನಗನ್ನಿಸ್ತೈತಿ. ಅದ ಕಾರಣ ಒಂದನೇ ಸೆಕ್ಟರ್ ಯಾವುದಂತಂದ್ರೆ ಟೆಕ್ನಾಲಜಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಸೆಕ್ಟರ. ಈಗ ಬರೀ ನಾವು ಎರಡನೇ ಸೆಕ್ಟರ್ ಯಾವುದಂತ ತಿಳ್ಕೊಳ್ಳೋಣ. ಎರಡನೇ ಸೆಕ್ಟರ್ ಯಾವುದಂತಂದ್ರೆ ರಿನ್ಯೂಯಬಲ್ ಎನರ್ಜಿ ಸೆಕ್ಟರ. ವೀಕ್ಷಕರೇ, ರಿನ್ಯೂಯಬಲ್ ಎನರ್ಜಿ ಸೆಕ್ಟರ್ ಯಾಕೆ ನನಗೆ ಭಾಳ ಇಂಪಾರ್ಟೆಂಟ್ ಅನಿಸ್ತೈತಿ, ಫ್ಯೂಚರ್ನ ಯಾಕೆ ಗ್ರೋತ್ ಈ ಸೆಕ್ಟರ್ನ ಐತಂತ ನನಗೆ ಅನಿಸ್ತೈತೆ ಅನ್ನಕ ಮೇನ್ ರೀಸನ್ ಏನಂತಂದ್ರೆ ಏರುತ್ತಿರುವ ಫ್ಯೂಲ್ದ ಪ್ರೈಸ್. ನೋಡಿರ್ಬೋದು ನೀವು ಫ್ಯೂಲ್ದ ಪ್ರೈಸ್, ಪೆಟ್ರೋಲ ಮತ್ತು ಡೀಸೆಲ್ ಪ್ರೈಸ್ ಯಾವ ಥರ ಇರತೈತಂತ. ವೀಕ್ಷಕರೇ, ಇದೇ ಥರ ಏರ್ಕೊಂತ ಹೋತಂತಂದ್ರೆ ಒಂದು ದಿನ ಜನರ ವೀಕ್ಷಕರೇ ಪೆಟ್ರೋಲ್ ಮತ್ತು ಡೀಸೆಲ್ ತೊಗೊಳಕನು ಭಾಳ ವೀಕ್ಷಕರೇ ಕಷ್ಟ ಪಡಬೇಕಾಗ್ತೈತಿ. ಅದ ಕಾರಣ ಯಾವ್ದು ತುಟ್ಟಿ ಆಗ್ತೈತಿ ಅದು ಈ ಜಗತ್ನಾಗ ನಡೆಯಂಗಿಲ್ಲ ಅಂತ ನನಗನ್ನಿಸ್ತೈತಿ. ಅದ್ರದ ಅಲ್ಟರ್ನೇಟಿವ್ ಕಂಡು ಹಿಡ್ದ ಹಿಡಿತಾರ. ಅದ್ರದನ ಅಲ್ಟರ್ನೇಟಿವ್ ವೀಕ್ಷಕರೇ ರಿನ್ಯೂವಬಲ್ ಎನರ್ಜಿ. ನೀವು ನೋಡಿರ್ಬೋದ ಮೊದಲಿನ ಕಾಲ್ನಾಗ ಒಂದು ಸೋಲಾರ್ ಪ್ಯಾನಲ್ ಅಥವಾ ವಿಂಡ್ ಎನರ್ಜಿಯನ್ನು ಕುನ್ಸ್ಬೇಕಂತಂದ್ರೆ ಎಷ್ಟು ಖರ್ಚು ಹತ್ತಿತ್ತ. ಬಟ್ ವೀಕ್ಷಕರೇ, ಈಗಿನ ಕಾಲ್ನಾಗ ಸೋಲಾರ್ ಪ್ಯಾನಲ್ಗಳ ಪ್ರೈಸ್, ಸೋಲಾರ್ ಬ್ಯಾಟ್ರಿಗಳ, ಸೋಲಾರ್ ಇನ್ವರ್ಟರ್, ವಿಂಡ್ ಎನರ್ಜಿದು ಟರ್ಬೈನ್ಗಳ ಪ್ರೈಸ್ ಮೊದಲು ಎಷ್ಟು ಹೆಚ್ಚಿರ್ತಿದ್ದು, ಮೊದಲು ಎಷ್ಟು ಕಠಿಣ ಇರ್ತಿತ್ತಲ್ಲ ರೀ ಕುನ್ಸೋದ, ಅಷ್ಟು ಈಗಿನ ಕಾಲ್ನಾಗ ಈಸಿ ಆಗೈತಿ ಮತ್ತು ಗೌರ್ಮೆಂಟ್ ಸಹನು ಸಪೋರ್ಟ್ ಮಾಡತೈತಿ, ಸಬ್ಸಿಡಿಯನ್ನು ಕೊಡತೈತಿ. ಅದ ಕಾರಣ ವೀಕ್ಷಕರೇ, ಇದು ಇರೋ ಫ್ಯೂಲ್ ಪ್ರೈಸನ್ನು ನೋಡ್ರ ಫ್ಯೂಚರ್ನ್ಯಾಗ ರಿನ್ಯೂಯಬಲ್ ಎನರ್ಜಿ ಬಂದ ಬರ್ತೈತಿ. ಈಗ ಆಲ್ರೆಡಿ ಬಂದೈತಿ. ಈ ದೀಪಾವಳಿನಾಗನು ನೋಡಿರ್ಬೋದು ವೀಕ್ಷಕರೇ, ಭಾಳ ಜನರು ಇವಿ ಕಾರ್ ಆದಿ ತೊಳತಾರ. ಅದ ಕಾರಣ ವೀಕ್ಷಕರೇ, ಈ ದೀಪಾವಳಿನಾಗ ಈ ದೀಪಾವಳಿ ಮೂರ ಟ್ರೇಡಿಂಗ್ನಾಗ ರಿನ್ಯೂಯಬಲ್ ಎನರ್ಜಿ ಸೆಕ್ಟರ್ನಾಗ ನೀವೇನ್ರ ಹೂಡಿಕೆ ಮಾಡ್ರ ಚಲೋ ವೆಲ್ತನ್ನು ಜನ್ರೇಟ್ ಮಾಡ್ಬೋದು ಇಲ್ಲಿಂದ ಲಾಂಗ್ ಟರ್ಮ್ನಾಗ ಹತ್ತರಿಂದ ಹದಿನೈದು ವರ್ಷನಾಗ ಅಂತ ನನಗನ್ನಿಸ್ತೈತಿ. ಅದ ಕಾರಣ ಎರಡನೇ ಸೆಕ್ಟರ ರಿನ್ಯೂಯಬಲ್ ಎನರ್ಜಿ. ಮೂರನೇ ಸೆಕ್ಟರ್ ವೀಕ್ಷಕರೇ ಆಟೋಮೊಬೈಲ್ ಸೆಕ್ಟರ. ನಿಮ್ಮೆಲ್ಲರಿಗೂ ಗುರ್ತನೇ ಇರ್ಬೋದ, ಮೊದಲಿಂದನೂ ಜನರ ವೀಕ್ಷಕರೇ ನಡೆದ ರೂಢಿ ಇಲ್ಲ.
ಮೊದಲಿನ ಕಾಲ್ನಾಗ ಏನಿತ್ತು ರೀ, ಚಕಡಿ ಗಾಡಿ ಇತ್ತು. ಒಮ್ಮೆಲೆ ಗಾಡಿಯನ್ನು ಕಂಡು ಹಿಡಿದ್ರ, ಪೆಟ್ರೋಲ್ ಇಂಜನ್ ಕಂಡು ಹಿಡಿದ್ರ, ಡೀಸೆಲ್ ಇಂಜನ್ ಕಂಡು ಹಿಡಿದ್ರ. ಬಟ್ ಈಗಿನ ಕಾಲ ಇ ವಿದ ಕಾಲ ಐತಿ ವೀಕ್ಷಕರೇ. ಡೀಸೆಲ್ ಇಂಜನ್ ಏನು ಕಂಡು ಹಿಡ್ದಿರ, ಡೀಸೆಲ್ ಇಂಜನ್ ಅದು ಯಾರು ವೀಕ್ಷಕರೇ ಸೈಂಟಿಸ್ಟ್ ಇದ್ರವ್ರ. ಡೀಸೆಲ್ ಇಂಜನನ್ನು ತಗಾನ ಅದನ್ನು ನೋಡಿ ಫೇಲ್ ಆತಿದ್ ಇಂಜನ್ ಅಂತ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರಂತ್ರಿ ಅವ್ರ ಪಾಪ, ಇದು ನಡೆಯಂಗಿಲ್ಲ ಅಂತ. ಬಟ್ ಈಗಿನ ಕಾಲ್ನಾಗ ನೋಡ್ಬೋದು, ದೊಡ್ಡ ದೊಡ್ಡ ಟ್ರಕ್ನಾಗ ಮಿಲ್ಟ್ರಿದು ಗಾಡಿಗಳ್ನಾಗೂ ಸಹ ಡೀಸೆಲ್ ಇಂಜನನ್ನು ಬಳಸ್ತಾರ. ಅದೇ ಥರ ಈಗಿನ ಕಾಲ್ನಾಗು ಜನರು ಇ ವಿ ಗಾಡಿಗಳನ್ನು ನಡೆಯಂಗಿಲ್ಲ, ಇ ವಿ ಗಾಡಿ ಫೇಲ್ ಆಗ್ತಾವೆ ಹಂಗೆ ಹಿಂಗೆ ಅಂತ ಮಾತಾಡತ್ತಾರ. ಬಟ್ ವೀಕ್ಷಕರೇ, ಫ್ಯೂಚರ್ ಇ ವಿನ ಯಾವಾಗನೂ ಇದೇನು ಆಟೋಮೊಬೈಲ್ ಸೆಕ್ಟರ್ ಐತಿ, ಈ ಥರ ವೀಕ್ಷಕರೇ ಕ್ರಾಂತಿಯನ್ನು ತೋರಿಸ್ತಾನೆ ಇರ್ತೈತಿ. ಪೆಟ್ರೋಲ್ ಇಂಜನ್ ಬಂತ, ಪೆಟ್ರೋಲ್ ಇಂಜನ್ ಆಗನ ಡೀಸೆಲ್ ಬಂತ, ಈಗ ಇ ವಿ ಬಂದೈತಿ. ಈಗ ಜನರು ಸದ್ಯ ಇ ವಿ ಗಾಡಿಗಳು ಹೆಚ್ಚು ತೊಗೊಳ್ರ, ಬಟ್ ಫ್ಯೂಚರ್ನಾಗ ಖಂಡಿತವಾಗಿ ಇ ವಿ ಗಾಡಿಗಳು ಭಾಳ ಸೇಲ್ ಆಗ್ತಾವ, ಇ ವಿನ ಫ್ಯೂಚರ್ ಇರ್ತೈತೆ ಅಂತ ನನಗನ್ನಿಸ್ತೈತಿ. ಈಗ ನೀವು ನೋಡಿರ್ಬೋದ ಏನು ಚೀನಾದ ವೀಕ್ಷಕರೇ ಬಿ ವೈ ಡಿ ಅಂತ ಆಟೋಮೊಬೈಲ್ ಕಂಪ್ನಿ ಐತಿ, ಇ ವಿ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ಆಟೋಮೊಬೈಲ್ ಕಂಪ್ನಿ ಐತಿ. ಅದು ಟೆಸ್ಲಾಕ್ಕಿಂತನೂ ಹೆಚ್ಚು ಸೇಲ್ಸ್ ಮಾಡತೈತಿ. ಅದ ಕಾರಣ ಚೀನಾದ ಹೆಸರು ಜಗತ್ನಾಗ ಯಾವ ಥರ ನಡ್ದೈತಿ, ದೊಡ್ಡನ್ನ ಆಗ್ಬೋದು ಚೀನಾ, ಯು ಎಸ್ ಅನ್ನ ಹಿಂದೆ ಹಾಕ್ಬೋದು ಅಂತ ಎಲ್ಲರೂ ಅನ್ನತ್ತಾರ. ಅನ್ನಾನ ವೀಕ್ಷಕರೇ, ಯಾವ್ಯಾವ ಕಂಪ್ನಿಗಳು ಇ ವಿ ಸೆಕ್ಟರ್ನಾಗ ಕೆಲಸ ಮಾಡ್ತಾವಲ್ಲ ರೀ, ಎಲೆಕ್ಟ್ರಿಕ್ ವೆಹಿಕಲ್ ಸೆಕ್ಟರ್ನಾಗ, ಅಂಥ ಸೆಕ್ಟರ್ದು ಕಂಪ್ನಿಗಳು, ಅಂಥ ಸೆಕ್ಟರ್ದು ಮೇನ್ ಅನ್ನ ಅಂತಂದ್ರೆ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪ್ನಿಗಳ ಇನ್ವೆಸ್ಟರ್ಸಿಗೆ ಭಾಳ ಚಲೋ ರಿಟರ್ನ್ ಕೊಡ್ಬೋದು ಫ್ಯೂಚರ್ನಾಗ, ಮುಂದಿನ ದೀಪಾವಳಿನಾಗ ಭಾಳ ರೊಕ್ಕನ ಮಾಡಿಕೊಡ್ಬೋದು ಅಂತ ನನಗನ್ನಿಸ್ತೈತಿ. ಅದ ಕಾರಣ ವೀಕ್ಷಕರೇ, ವೆಹಿಕಲ್ರೇ ನಡೀತಾವ, ಗಾಡಿ ವಾಹನ ಬೇಕನ ಬೇಕು ಜನಗ. ಯಾಕಂತಂದ್ರೆ ವೀಕ್ಷಕರೀಗ ಅದಕ್ಕೆ ರೂಢಿ ಆಗ್ಬಿಟ್ಟಾನ. ಬಟ್ ವೀಕ್ಷಕರೇ, ವೆಹಿಕಲ್ನಾಗನ ಫ್ಯೂಚರಿಸ್ಟಿಕ್ ವೆಹಿಕಲ್ ಇ ವಿ ವೆಹಿಕಲ್ಗಳು ಭಾಳ ಸೆಲ್ ಆಗ್ತಾವ. ಅದ ಕಾರಣ ಆ ಸೆಕ್ಟರ್ನಾಗನು ಗ್ರೋತ್ ನನಗೆ ಭಾಳ ಅನಿಸ್ತೈತಿ. ಮತ್ತು ಈ ಸೆಕ್ಟರ್ದು ಇದೇನು ಇ ವಿ ಸೆಕ್ಟರ್ ಐತಿ ಈಗ ಬಂದೈತ್ರಿ ಹೊಸಾದ, ಅದ ಕಾರಣ ಇದು ಭಾಳ ವರ್ಷ ತನಕ ಇರ್ಬೋದು ಅಂತ ನನಗನ್ನಿಸ್ತೈತಿ. ಅದ ಕಾರಣ ಇ ವಿ ಸೆಕ್ಟರ್ನಾಗಿರೋ ಕಂಪ್ನಿಗಳು, ಇ ವಿ ಸೆಕ್ಟರ್ನಾಗ ಇರೋ ಕಂಪ್ನಿಗಳ್ನಾಗೂ ವೀಕ್ಷಕರೇ ನೀವು ಹೂಡಿಕೆ ಮಾಡ್ಬೇಕಾ. ಇ ವಿ ವೆಹಿಕಲ್ಲೇ ವೀಕ್ಷಕರೇ ಯಾವುದು ಪರಿಸರಗೆ ನಷ್ಟ ಇಲ್ಲ. ಮತ್ತು ಇ ವಿ ವೆಹಿಕಲ್ ಅಂದ್ರೆ ಬರೀ ಇ ವಿ ವೆಹಿಕಲ್ ತಯಾರು ಮಾಡೋ ಕಂಪ್ನಿಗಳು ಅಷ್ಟಾನು ಅಲ್ಲಿನ ಇ ವಿ ಬ್ಯಾಟ್ರಿಗಳು ಏನು ಎಲೆಕ್ಟ್ರಿಕ್ ವೆಹಿಕಲ್ಗೆ ಬ್ಯಾಟ್ರಿ ಬೇಕು ಅಂಥ ಕಂಪ್ನಿಗಳು, ಇ ವಿ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರನ್ನು ಪ್ರೊವೈಡ್ ಮಾಡೋ ಕಂಪ್ನಿಗಳು ಅವು ಸಹ ನಿಮ್ಗೆ ಭಾಳ ಚಲೋ ಲಾಭ ಕೊಡ್ತಾವೆ. ಅದ ಕಾರಣ ಅಂಥ ಕಂಪ್ನಿ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ನಾಲ್ಕನೇ ಸೆಕ್ಟರ್ ಯಾವ್ದಂತಂದ್ರೆ ಹೆಲ್ತ್ ಕೇರ್ ಮತ್ತು ಫಾರ್ಮಾ ಸೆಕ್ಟರ್. ಹೆಲ್ತ್ ಕೇರ್ ಮತ್ತು ಫಾರ್ಮಾ ಸೆಕ್ಟರು ಫ್ಯೂಚರ್ನಾಗ ಭಾಳ ಗ್ರೋತ್ ಕೊಡ್ಬೋದಂತ ನನಗೆ ಅನಿಸ್ತೈತಿ. ಅದ್ರ ಹಿಂದೆ ಮೇನ್ ರೀಸನ್ ಏನಂತಂದ್ರೆ ಜಗತ್ತದ ಜನಸಂಖ್ಯೆ ಏರೋದ್ರಲ್ಲೇನ ನಮಗೆ ಗುರ್ತಾಗ್ತೈತಿ. ಜಗತ್ನಾಗ ವೀಕ್ಷಕರೇ ಭಾಳ ರ್ಯಾಪಿಡ್ಲಿ ಜನಸಂಖ್ಯೆ ಏರಾತೈತಿ. ಭಾಳ ಜನಸಂಖ್ಯೆ ಏರಿದ್ರೆ ನಿಮ್ಮೆಲ್ಲರಿಗೂ ಗುರ್ತೈತಿ ವೀಕ್ಷಕರೇ, ಎಲ್ಲ ಆರೋಗ್ಯ ಸಮಸ್ಯೆ ಆದಿದ್ದು ಬರೋದನ್ನ. ಮತ್ತು ಮನುಷ್ಯನಿಗೆ ಹೆಲ್ತ್ ಕೇರ್ ಮತ್ತು ಫಾರ್ಮಾ ಸೆಕ್ಟರ್ ಬೇಕನ ಬೇಕ. ಅವು ಇರ್ಲಿಲ್ಲ ಅಂತಂದ್ರೆ ಸರ್ವೈವ್ ಮಾಡೋದು ಕಠಿಣ. ಯಾಕಂತಂದ್ರೆ ಇದೇನು ಜಗತ್ತೈತಿ, ಜಗತ್ನಾಗ ಹತ್ತು ವರ್ಷಕ್ಕೊಮ್ಮೆ ಯಾವುದ್ರೆ ಒಂದು ದೊಡ್ಡ ವೀಕ್ಷಕರೇ ರೋಗ ಬಂದ ಬರ್ತೈತಿ. ಆ ರೋಗನ ತಡ್ಯಾಕಾಗಲಿ ಮತ್ತು ವೀಕ್ಷಕರೇ ವಯಸ್ಸಾಗನ ಮನುಷ್ಯನಿಗೆ ಬೇಕನ ಬೇಕು. ಈಗಿನ ಕಾಲ್ನಾಗ್ರೆ ನಿಮಗೆ ಗುರ್ತನೇ ಇರ್ಬೋದು, ಬಿ ಪಿ ಶುಗರ್ ಆದಿದೈತಿ. ಅವು ಗುಳ್ಗಿಗಳು ಒಂದ್ಸಲ ತೊಳತ್ತಾರ ಅಂತಂದ್ರೆ ಜೀವನ ಪರ್ಯಂತ ತೊಗೊಳ ಬೇಕಾಗ್ತೈತಿ. ಅದ ಕಾರಣ ಅದ್ರಲ್ಲೇ ಡೈರೆಕ್ಟ್ ಲಾಭ ಇವೆಲ್ಲ ಹೆಲ್ತ್ ಕೇರ್ ಮತ್ತು ಫಾರ್ಮಾ ಕಂಪ್ನಿಗಳಿಗಾಗಿ ಆಗ್ತಾವ. ಅದ ಕಾರಣ ಹೆಲ್ತ್ ಕೇರ್ ಮತ್ತು ಫಾರ್ಮಾ ಮೊದಲಿಂದನೂ ನಡೆಯತೈತಿ. ಮೊದಲು ಆಯುರ್ವೇದಿಕ್ ರೂಪ್ನಾಗ ನಡೀತಿತ್ತ ಮೊದಲು ವೀಕ್ಷಕರೇ, ಭಾಳ ಪುರಾತನ ಕಾಲ್ನಾಗ. ಈಗ ನಿಮ್ಮೆಲ್ಲರಿಗೂ ಗೊತ್ತೈತಿ ಅಲೋಪತಿಕ್ ನಡೆಯತೈತಿ. ಅದ ಕಾರಣ ಅಂಥ ಕಂಪ್ನಿಗಳ್ನಾಗನು ಹೂಡಿಕೆ ಮಾಡಕನ ಬೇಕಾ. ಮತ್ತು ಲಾಸ್ಟ್ ಐದನೇ ಸೆಕ್ಟರ್ ಯಾವ್ದಂತಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ. ವೀಕ್ಷಕರೇ, ಇನ್ಫ್ರಾಸ್ಟ್ರಕ್ಚರ್ ಜನರಿಗೆ ಬೇಕನ ಬೇಕಾ. ಮೊದ್ಲಿಂದನೂ ವೀಕ್ಷಕರೇ, ಒಬ್ಬ ಮನುಷ್ಯ ಇದಾನಂತಂದ್ರೆ ಅವಂಗ ರಸ್ತೆ, ಮನ್ಕೊಳಕ್ಕೆ ಒಂದು ಮನಿ, ಹಾಗೆಲ್ಲ ವೀಕ್ಷಕರೇ ಬೇಕನ್ನ ಆಗ್ತೈತಿ. ಅದ ಕಾರಣ ನಿಮ್ಮೆಲ್ಲರಿಗೂ ಗುರ್ತೈತಿ, ಜಗತ್ತು ಭಾಳ ರ್ಯಾಪಿಡ್ಲಿ ಗ್ರೋತ್ ತೋರ್ಸತೈತಿ. ಅದ್ರಾಗ್ರೆ ಭಾರತ, ಚೀನಾ ಅಂತ ದೊಡ್ಡ ದೊಡ್ಡ ದೇಶಗಳ್ರೆ ಭಾಳ ಬೆಳ್ಯಾತಾವ್ರಿ. ಅದ ಕಾರಣ ವೀಕ್ಷಕರೇ, ಈ ಒಂದು ಬೆಳೆಯೋ ಜಗತ್ತಿನ್ಯಾಗ ಮೇನ್ ಏನಂತಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಬೇಕನ್ನ ಆಗ್ತೈತಿ. ಅದ ಕಾರಣ ಇನ್ಫ್ರಾಸ್ಟ್ರಕ್ಚರ್ ಅಂತಂದ್ರೆ ಬರೀ ವೀಕ್ಷಕರೇ ಬಿಲ್ಡಿಂಗ್ಗಳು ಕಟ್ಟೋ ಕಂಪ್ನಿಗಳು ಅಷ್ಟೇ ಅಲ್ನಿ, ಸ್ಟೀಲ್ ಡಿಮಾಂಡ್ ಹೆಚ್ಚಾಗತೈತಿ. ಅದ ಕಾರಣ ಸ್ಟೀಲ್ ಕಂಪ್ನಿಗಳು, ಸಿಮೆಂಟ್ ಡಿಮಾಂಡ್ ಹೆಚ್ಚಾಗತೈತಿ. ಬೆಳೆಯೋ ಜಗತ್ತಿನಾಗ ಸಿಮೆಂಟನ್ನು ಬೇಕನ ಬೇಕಾ. ಅದ ಕಾರಣ ಸಿಮೆಂಟ್ನ್ಯಾಗ ಹೂಡಿಕೆ ಮಾಡ್ಬೇಕು. ಈ ಥರ ಪೇಂಟದ ಕಂಪ್ನಿಗಳು, ಈ ಥರ ವೀಕ್ಷಕರೇ ಒಂದು ಏನು ಜಗತ್ತು ಬೆಳಿತೈತಿ, ಏನು ಇನ್ಫ್ರಾಸ್ಟ್ರಕ್ಚರ್ ಬೆಳಿತೈತಿ, ಇನ್ಫ್ರಾಸ್ಟ್ರಕ್ಚರ್ ಬೇಕಾಗಿರೋ ಸೆಕ್ಟರ್ನಾಗ ಕಂಪ್ನಿಗಳು ಯಾವ್ಯಾವ ಇರ್ತಾವಲ್ಲ ರೀ, ಅಂಥ ಕಂಪ್ನಿಗಳ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಅಂಥ ಕಂಪ್ನಿಗಳ್ನಾಗ ನೀವು ಹೂಡಿಕೆ ಮಾಡ್ಬೇಕು. ಮೊದಲಿಂದನೂ ವೀಕ್ಷಕರೇ ನೀವು ನೋಡ್ಬೋದು, ಮೊದಲಿನೂ ಮೊದಲಿನ ಕಾಲ್ನಾಗ ರಾಜಗಳು ಸದೇ ಅರಮನೆ ಅವು ಇವು ಕಟ್ಟಾತಾರೆ. ಈಗನೂ ನೋಡಿರ್ಬೋದು ನೀವು ಯಾವ ಥರ ಜಗತ್ತು ನಡ್ದೈತಂತ. ಅದ ಕಾರಣ ಇದೇನು ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ ಐತಿ, ಇದನ್ನು ವೀಕ್ಷಕರೇ ಯಾವಾಗನೂ ರಿಪ್ಲೇಸ್ ಮಾಡಕ್ಕೆ ಬರಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಮೊದಲು ನಡೆದೈತಿ, ಮುಂದೂ ನಡಿತೈತಿ. ಅದ ಕಾರಣ ಅಂಥ ಕಂಪ್ನಿನಾಗ ಹೂಡಿಕೆ ಮಾಡ್ರೂ ಲಾಂಗ್ ಟರ್ಮ್ನಾಗ ನಿಮ್ಮದು ವೆಲ್ತ್ ಭಾಳ ಚಲೋ ಬೆಳಿತೈತೆ ಅಂತ ನನಗನ್ನಿಸ್ತೈತಿ. ವೀಕ್ಷಕರೇ, ಇವ ಐದು ಸೆಕ್ಟರ್ಗಳಿದ್ದು ಇವು ಐದು ಸೆಕ್ಟರ್ನಾಗನು ಚಲೋ ಕಂಪ್ನಿಗಳನ್ನು ನೀವು ತೊಗೋಬೇಕು. ಅದನ್ನ ಹೇಳಂಗಿಲ್ಲ, ಯಾಕಂತಂದ್ರೆ ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಪರ್ಟಿಕ್ಯುಲರ್ ಸ್ಟಾಕನ್ನು ಹೆಸರನ್ನು ಹೇಳಿ ಹೇಳಕ್ಕೆ ಬರಂಗಿಲ್ಲ, ತಪ್ಪಾಗ್ತೈತಿ. ಅದ ಕಾರಣ ಇವೆಲ್ಲ ಸೆಕ್ಟರ್ಗಳು ಏನಿಲ್ಲ ರೀ, ಅವು ಸೆಕ್ಟರ್ನಾಗ ಹೋಗಿ ಚಲೋ ಕಂಪ್ನಿ ಯಾವ್ದೈತಂತ ನೋಡ್ರಿ, ಫಂಡಾಮೆಂಟಲಿ ಚಲೋ ಯಾವ್ದೈತಂತ ನೋಡ್ರಿ, ಬಿಸ್ನೆಸ್ ಯಾವ್ದು ಚಲೋ ಮಾಡತೈತಂತ ನೋಡ್ರಿ. ಮತ್ತು ಏನು ಕಂಪ್ನಿದ ಏನು ವೀಕ್ಷಕರೇ ಸಿ ಇ ಅವ್ರು ಇದ್ದಾರೆ, ಕಂಪ್ನಿದ ಮೇನ್ ಫೌಂಡರ್ಗಳು ಏನಿದ್ದಾರೆ, ಅವ್ರದ್ದು ಹೆಂಗೆ ವಿಜನ್ ಐತಿ, ಕಂಪ್ನಿಯನ್ನ ಯಾವ ಥರ ಬೆಳೆಸೋ ವಿಜನ್ ಐತಂತ ನೋಡ್ರಿ. ಯಾವಾಗನೂ ಮಲ್ಟಿ ಬ್ಯಾಗರ್ ಸ್ಟಾಕ್ ಹೆಂಗೆ ನಿಮಗೆ ಸಿಗ್ತಾವಂತಂದ್ರೆ ಮೇನ್ ಏನಂತಂದ್ರೆ ಕಂಪ್ನಿದೇನು ಓನರ್ ಇದ್ದಾರೆ ಅವ್ರಿಗೆ ಕಂಪ್ನಿಯನ್ನು ಬೆಳೆಸೋದ್ರ ಬಗ್ಗೆ ಭಾಳ ಇಂಟ್ರೆಸ್ಟ್ ಇರ್ಬೇಕು. ಈಗ ಒಂದು ಐದುನೂರು ಕೋಟಿ ಅಥವಾ ಐವತ್ತು ಸಾವಿರ ಕೋಟಿ ಇರೋದು ಮಾರ್ಕೆಟ್ ಕ್ಯಾಪ್ ಆಗನ ಮಾಲಕ ಕಂಪ್ನಿದು ಓನರ ಈಗ ಸಾಕಪ್ಪ ಭಾಳ ರೊಕ್ಕ ಮಾಡಿದ್ನಿ ಈಗ ಆರಾಮ್ ಇರೋಣ ಅಂತಿದ್ರೆ ಅವ್ರು ರೊಕ್ಕ ಆಗಂಗಿಲ್ಲ. ಐವತ್ತು ಸಾವಿರ ಕೋಟಿ ಆಗಲಿ ಐದು ಲಕ್ಷ ಕೋಟಿ ಆದ್ರೂ ಕಂಪ್ನಿಯನ್ನು ಮತ್ತೆ ಹೆಂಗೆ ಬೆಳೆಸೋದ, ಯಾವ ಕಂಪ್ನಿಯನ್ನು ಎಕ್ವೈರ್ ಮಾಡೋದ ಅಂತ ಈ ಥರ ಎಲ್ಲ ಯೋಚನೆ ಮಾಡೋರು ಫೌಂಡರ್ಗಳು ಇದ್ರಂತಂದ್ರೆ ಖಂಡಿತವಾಗಿ ನಿಮ್ಮ ರೊಕ್ಕ ಭಾಳ ಆಗ್ತಾವ. ಮಲ್ಟಿ ಬ್ಯಾಗರ್ ಸ್ಟಾಕ್ ಪಿಕ್ ಮಾಡ್ದಂಗನ ನಿಮ್ದು ಆಗ್ತೈತಿ. ಅದ ಕಾರಣ ವೀಕ್ಷಕರೇ, ಇಲ್ಲಿಂದ ಹತ್ತರಿಂದ ಹದಿನೈದು ವರ್ಷ ಅಥವಾ ಇಪ್ಪತ್ತು ವರ್ಷನಾಗ ಇವು ಐದು ಸೆಕ್ಟರ್ಗಳು ಭಾಳ ಇನ್ವೆಸ್ಟರ್ಸ್ ಚಲೋ ರಿಟರ್ನ್ ಕೊಡ್ಬೋದು ಅಂತ ನನಗೆ ಪರ್ಸ್ನಲಿ ಅನ್ಸತೈತಿ. ನಿಮಗೇನು ಅನ್ಸತೈತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಮತ್ತೊಂದು ಸಲ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.